ಹಾಯ್ ಎಲ್ಲರಿಗೂ, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಆ್ಯಂಡ್ ನನ್ನ ಇವತ್ತಿನ ವ್ಲಾಗ್ ಕಂಟಿನ್ಯೂ ಆಗಿದ್ದು ಹೀಗೆ. ಸೊ ಹೇಗೆ ಅಂದರೆ, ನಮ್ಮ ಮನೆಯಲ್ಲಿ ಇವತ್ತು ನಾವು ಪೂಜೆ ಇಟ್ಕೊಂಡಿದ್ವಿ, ಆಯಿತಾ? ಸೊ ನಾನು ಮಾರ್ನಿಂಗ್ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಮುಂದೆ ರಂಗೋಲಿ ಇಟ್ಟು, ಸೊ ಎಲ್ಲನೂ ರೆಡಿ ಮಾಡ್ಕೊಳ್ಳೋದು ಪೂರ್ತಿ ನಾನೇ ಮಾಡ್ತಿದ್ದೆ. ಅದಾದಮೇಲೆ ಪಾಪು ಕೂಡ ಇನ್ನೂ ಮಲ್ಕೊಂಡಿದ್ದ. ಮತ್ತು ಟಿಫನಿಗೆ ಏನು ಮಾಡೋದು ಅಂತ ವೆಯ್ಟ್ ಮಾಡ್ತಿದ್ವಿ. ಆಮೇಲೆ ಬಂದಿದ್ದು ವಾಂಗಿಬಾತ್ ಮಾಡೋಣ ಅಂತ. ಸೊ ಫೈನಲಿ ವಾಂಗಿಬಾತ್ಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಏನೂ ಇರಲಿಲ್ಲ, ಎಲ್ಲ ಅಂಗಡಿನಲ್ಲೇ ತೊಗೊಬರ್ಬೇಕಿತ್ತು. ಸೊ ಫೈನಲಿ ನಾವು ವಾಂಗಿಬಾತ್ ಮಾಡಿ ರೆಡಿ ಆಯಿತು. ಆ್ಯಂಡ್ ಊರಿಂದ ಅಜ್ಜಿ ಬಂದಿದ್ರಲ್ಲ, ಸೊ ಅವರು ಸ್ವಲ್ಪ ಏನೋ ಕೆಲಸ ಮಾಡಿಕೊಡ್ತಾಯಿದ್ರು. ಆಮೇಲೆ ನೋಡಿ, ನಾವೆಲ್ಲ ಚಿಕ್ಕವರಿದ್ದಾಗ ಯೂಸ್ ಮಾಡ್ತಿದ್ವಲ್ಲ ಕೀಪ್ಯಾಡ್ಸು, ಸೊ ಇವಾಗೆಲ್ಲ ಅದೆಲ್ಲ ಎಲ್ಲಿದೆ ಬಿಡಿ, ಇವಾಗ ಯಾರು ಯೂಸ್ ಕೂಡ ಮಾಡಲ್ಲ. ಮಾಡಿದ್ರೆ ನಮ್ಮ ಅಜ್ಜಿ ಥರ ಅಥವಾ ನಮ್ಮಮ್ಮನ ಥರ ಇರೋರು ಮಾಡ್ತಾರೆ. ಆಮೇಲೆ ಫ್ರಿಡ್ಜೆಲ್ಲ ತುಂಬ ಹಾಳಾಗಿತ್ತು, ಅಂದರೆ ಮೆಸ್ಸಪ್ ಆಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಿದ್ದೆ. ಸೊ ತುಂಬ ದಿನ ಆಗಿಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ಫ್ರಿಡ್ಜು ಫ್ರಿಡ್ಜ್ ಆಗಿರಲ್ಲ, ತಿಪ್ಪೆ ಥರ ಆಗಿಬಿಟ್ಟಿರುತ್ತೆ. ಸೊ ಫೈನಲಿ ಎಲ್ಲನೂ ಕ್ಲೀನ್ ಮಾಡಿದೆ, ಈ ಒಂದು ಲುಕ್ ಬಂತು. ಸಮ್ಟೈಮ್ಸ್ ತುಂಬ ನನಗೆ ಟೈಮ್ ಇಲ್ಲ ಅಂದಾಗ ಲಾಂಗ್ ಗ್ಯಾಪ್ ಆಗಿಬಿಡುತ್ತೆ. ಸೊ ಕ್ಲೀನ್ ಮಾಡೋದಿತ್ತು, ಸೊ ಮಾಡಿದೆ. ಹಂಗೆ ಊರಿಂದ ನಮ್ಮ ದೊಡ್ಡಮ್ಮ ಬಂದಿದ್ದರು. ಅವರು ನಮ್ಮ ಪಾಪನ ಆಟ ಆಡಿಸ್ತಾಯಿದ್ರು. ಸೊ ನಮ್ಮ ದೊಡ್ಡಮ್ಮ ಯಾವಾಗಲೂ ಬರಲ್ಲ, ಸಮ್ಟೈಮ್ಸ್ ಅಷ್ಟೇ, ಯಾವಾಗಾದರೂ ರೇರಾಗಿ ಬರ್ತಾರೆ. ಆಮೇಲೆ ಅಮ್ಮ ಅಡುಗೆ ಎಲ್ಲ ಮಾಡಾಯಿತು. ಅಡುಗೆ ಬಂದು mutton, chicken, butter chicken and ghee rice ಇದಿಷ್ಟು ಮಾಡಿದ್ವಿ. ಸೊ ಅಮ್ಮ ಎಲ್ಲ ಪೂಜೆಗೆ ಅಂತ ಹೇಳಿಬಿಟ್ಟು ಭಾವ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಸೊ ಅವ್ರಿಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಕೊಡ್ತಾಯಿದ್ರು. ನಾನು ವ್ಲಾಗ್ ಮಾಡ್ತಾಯಿದ್ದೆ. ಅದಾದಮೇಲೆ ಫೈನಲಿ ಪೂಜೆ ಎಲ್ಲ ಮುಗೀತು ನಮ್ಮದು. ತುಂಬ ಲೇಟ್ ಆಗಿಬಿಟ್ಟಿತ್ತು ಆ್ಯಕ್ಚುಲಿ. ಅರೌಂಡ್ ಒಂದು 7, 6, 6, 7 ಅಲ್ಲ, ಆಲ್ಮೋಸ್ಟ್ ಒಂದು 8 ಅರೌಂಡ್ ಅಂತ ಅನಿಸುತ್ತೆ. ಅದಾದಮೇಲೆ ಪಾಪು ಕೂಡ ಅಳ್ತಾ ಇದ್ದ. ಅವನಿಗೂ ಕೂಡ ಕೈ ಮುಗಿಸಿ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಅಂತೂ next level. And first time ನಮ್ಮಕ್ಕ ಬಟರ್ ಚಿಕನ್ ಮಾಡಿದ್ಲು, ತುಂಬ ಟೇಸ್ಟಿಯಾಗಿತ್ತು. ನನ್ನ ಫೇವ್ರೆಟ್, ಇವಾಗ ಕರೆಂಟ್ ಫೇವ್ರೆಟ್ ಅಂದರೆ ಅದೇ. ಸೊ ಹೊಟ್ಟೆ ಎಲ್ಲ ತುಂಬಿ ಲೋಡಾಗಿತ್ತು. ಸೊ ನಮ್ಮ ಭಾವ ಸ್ಪ್ರೈಟ್ ತಂದುಕೊಟ್ರು ಆ್ಯಂಡ್ ನಾವು ಕೂತ್ಕೊಂಡು ಮಾತಾಡ್ತಿದ್ವಿ. ಇದಾಗಿತ್ತು ನನ್ನ ವ್ಲಾಗ್. Thank you.